ಸಿನಿಮಾಗಳು ಲೈನಪ್ ಇದೆ ಅವರದ್ದು. ಹೊಸಬರೇನಲ್ಲ, ಬಟ್ ಅವರು ಕ್ಲೇಮ್ ಮಾಡೋದು ನಾನು ಹೊಸಬಿ, ನಾನಿನ್ನ ಕಲಿಯೋದು ತುಂಬ ಇದೆ ಅಂತ ಹೇಳ್ತಿರ್ತಾರೆ. ಇವರ ಚಿತ್ರದೊಂದು ಇವರ ನಟನೆ, ಇವರದೊಂದು ಸಣ್ಣ ಕ್ಲಿಪ್ ನೋಡಿಕೊಂಡು ನಂತರ ಅವ್ರು ಮಾತಾಡ್ತಾರೆ.
ಆಗ್ತಾ ಇದೆ. I was like really scared, ತುಂಬ ಭಯ ಆಗ್ತಿತ್ತು. ಯೋಗರಾಜ್ ಸರ್ is like ಎಷ್ಟೇ ಕಷ್ಟ ಇದ್ರೂ ಅಷ್ಟು ಈಸಿ ಮಾಡ್ಕೊಡ್ತಾರೆ ವರ್ಕ್ನ. ಆ ಕಂಫರ್ಟ್ ಝೋನ್ ಕೊಡ್ತಾರೆ ಆರ್ಟಿಸ್ಟ್ಗೆ. ಏನು ಬೇಕಾದ್ರೂ ಮಾಡಿ ಶೆಟ್ರೆ, ನೀವು ಮಿಸ್ಟೇಕ್ಸ್ ಇದ್ರೆ ಆಮೇಲೆ ನೋಡ್ಕೊಳ್ಳೋಣ ಅಂತ. ಯೋಗರಾಜ್ ಸರ್, thank you. ರಾಶಿಕಾಗೆ ರಾಶಿಕಾನ ಕೊಟ್ಟಿದ್ದೀರಾ, thank you so much.
Thank you.
Thanks, thank you to the whole team.
ಆಯ್ತು.
ನನ್ನ ಹೆಸರು ಅಂಜಲಿ ಅನೀಶ್ ಅಂತ. ಫಸ್ಟ್ಲಿ thank you ಎಲ್ಲರೂ ನಿಮ್ಮ ಟೈಮ್ ತೊಗೊಂಡು ಬಂದಿದ್ದಕ್ಕೆ. ನಾವೆಲ್ಲ ತುಂಬ ಎಕ್ಸೈಟೆಡ್ ಆಗಿದ್ವಿ ಒಂದು ದಿನಕ್ಕೋಸ್ಕರ. ಮೊದಲನೇದಾಗಿ ಯೋಗರಾಜ್ ಸರ್ ಮತ್ತು ಈ ಕೃಷ್ಣಪ್ಪ ಸರ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ thank ಯೂನ ಕೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ನಿಮಗೆ ಏನು ಹೇಳಿದ್ರೇನೋ ಅದು ಕಮ್ಮಿನೇ ಆಗತ್ತೆ, but you made my dream come true and you actually changed my life and I never forget that. Santosh sir, ನಿಮ್ಮ ಜೊತೆ ಎರಡನೇ ಸತಿ ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಮ ಪೇಷನ್ಸ್, ನಿಮ್ಮ ಕೈಂಡ್ನೆಸ್ ಮತ್ತು ನಿಮ್ಮ ಟ್ಯಾಲೆಂಟ್ ನಾನು ಯಾವತ್ತೂ ಮರೆಯಲ್ಲ. Thank you. Entire direction department ನನಗೆ ತುಂಬ ಹೆಲ್ಪ್ ಮಾಡಿದರು. ಡೈಲಾಗ್ಸ್ ಆಗಿರಲಿ, ಆ್ಯಕ್ಟಿಂಗ್ ಆಗಿರಲಿ, ಈ ಆಡಿಷನ್ ಆಗಿರಲಿ, ಎಲ್ಲದಕ್ಕೂ. So thank you. Rashika, Sumukha, it was a pleasure working with both of you. I <laughs> hope it was the same for you. Raghu sir is my new best friend. He doesn't think so, but I think so. ನನಗೆ ನನ್ನ ಕ್ಯಾರೆಕ್ಟರ್ ಹೆಸರು ಅಂಜಲಿ ಅಂತ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಮತ್ತು ಸಿನಿಮಾ ಬಗ್ಗೆ ಎಷ್ಟು ಹೇಳಬೇಕು ಅಂತ ಗೊತ್ತಿಲ್ಲ, but I will say that Kannada ಇಂಡಸ್ಟ್ರಿಯಲ್ಲಿ ಇಷ್ಟು ನ್ಯೂವಾನ್ಸ್ಡ್ ಆಗಿರೋ ಫೀಮೇಲ್ ಕ್ಯಾರೆಕ್ಟರ್ ತುಂಬ ವರ್ಷಗಳಾದ್ಮೇಲೆ ನೋಡ್ತಾ ಇದ್ದೀನಿ. ಅಂದರೆ she is not just black and white, she is very colourful. ಎಲ್ಲ ಥರ ಇಮೋಷನ್ಸ್ ಇದೆ and I am so proud to say that I have such a beautiful character with me. And yeah, thank you.
ಅದನ್ನ ಯಾವ ಯೂನಿವರ್ಸಿಟಿನೂ ಬ್ಲ್ಯಾಕ್ ಬೋರ್ಡಲ್ಲಿ ಕಲಿಸೋದಕ್ಕೆ ಸಾಧ್ಯವೇ ಇಲ್ಲ. ಅದು ಹೆಂಗೆ ಅದನ್ನ ಕಲ್ತಿದ್ದಾರೆ? ಒಂದು ಸಿನಿಮಾ ಅಂದ್ರೆ ಏನು, ಒಂದು ಕಥೆ ಅಂದ್ರೆ ಏನು, ಯಾಕೆ ಸಿನಿಮಾ ಮಾಡಬೇಕು, ಮಂದಿ ಯಾಕೆ ನೋಡ್ತಾರೆ, ಇದನ್ನ ಎರಡೆರಡು ಸೆಕೆಂಡಲ್ಲಿ ಹೇಳ್ತಾರೆ. ನಾವು ಸಿನಿಮಾ, ನಾವು ಮನುಷ್ಯರಿಗೆ ಹುಟ್ಟಿಲ್ಲ, ಸಿನಿಮಾ ಕ್ಯಾಮ್ರಾಗೆ ಹುಟ್ಟಿದ್ದೇವೆ ಅನ್ನೋ ರೇಂಜಿಗೆ ನಾವು ಸಿನಿಮಾನ ಉಸಿರಾಡ್ತಿರ್ತೀವಿ. ನಮ್ಗೆ ಗೊತ್ತಾಗದೇ ಇರೋದನ್ನ ಅವ್ರು ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹಂಗಲ್ಲಪ್ಪ ಇದು ಹಿಂಗೆ ಮಾಡ್ಬಿಡೋಣ. ಪ್ರಮೋಷನ್ ಬಗ್ಗೆನೂ ಅಷ್ಟೇ. ಇವತ್ತು ಮುಂಗಾರು ಮಳೆ ಮಾಡಿದಾಗ ಒಂದು 5-6 ಕ್ಯಾಮ್ರಾ ಬಂದರೆ ದೊಡ್ಡದು. ಇವಾಗ ನಮ್ಮ ಕಣ್ಣು ಮುಂದೆನೇ 20-30 ಕ್ಯಾಮ್ರಾಗಳಿದೆ. ಇದೆಲ್ಲದೂ ಗೊತ್ತು ಅವ್ರು. ಅದು ಹೆಂಗೆ ಅಪ್ಡೇಟ್ ಆಗ್ತಾರೆ ಏನು, ನನಗೆ ಯಾವತ್ತೂ ತುಂಬ ವಂಡರ್ಫುಲ್ ವ್ಯಕ್ತಿಯಾಗಿ ಕಾಣಿಸ್ತಾರೆ ಕೃಷ್ಣಪ್ಪಣ್ಣ. ಅವರ ಮಾತುಗಳನ್ನು ಆಡಬೇಕು. ಅವ್ರನ್ನ ಗಂಗಣ್ಣ ಕರ್ಕೊಂಡ್ಬರ್ಬೇಕು. ನಾನು ತುಂಬ ಇಷ್ಟಪಡೋ ಇನ್ನೊಂದು ವ್ಯಕ್ತಿ ಗಂಗಣ್ಣ.
ಈಗಾಗಲೇ 7:30 ಆಗೋಗಿದೆ, ಎಲ್ರಿಗೂ ಬೋರ್ ಆಗ್ತಾ ಇದೆ. ನಾನು ಹೇಳೋಕ್ಕೇನು ಉಳಿಸಿಲ್ಲ. ಈಗಾಗಲೇ ರಂಗಾಯಣ ರಘು ಅವರು, ಸುಮುಖ್ರವರು, ಅಂಜಲಿ ಮತ್ತು ನಮ್ಮ ಹರಿಕೃಷ್ಣ ಅವರು, ಇನ್ನೊಂದು ಹೀರೋಯಿನ್ ಹೆಸರು ರಾಶಿಕಾ ಅವರು, ದತ್ತಣ್ಣ ಅವರು, ನಮ್ಮ ಜಯಂತ್ ಕಾಯ್ಕಿಣಿಯವರು, ಎಲ್ಲರೂ, ನಮ್ಮ ಶಿವರಾಜ್ರವರು, ಸಂತೋಷ್ರವರು ಎಲ್ಲವನ್ನು ಹೇಳ್ಬಿಟ್ಟಿದ್ದಾರೆ. ಇದರಲ್ಲಿ ನಾನು ಹೇಳೋದು ಏನೂ ಇಲ್ಲ. ಯೋಗರಾಜ್ ಭಟ್ರು ಸಾಕಷ್ಟು ಹೇಳ್ತಲೇ ಇದ್ದಾರೆ ಮಧ್ಯ ಮಧ್ಯೆ. ಇದೇನಪ್ಪ ಅಂದರೆ, ಈ ಪ್ಯಾನ್ ಇಂಡಿಯಾ ಅನ್ನೋದಕ್ಕೆ ಒಂದು ವರ್ಣನೆ ಕೊಟ್ಟರು, ಪ್ಯಾನ್ ಕಾರ್ಡ್ ಇರೋರೆಲ್ಲ ಪ್ಯಾನ್ ಇಂಡಿಯಾ ಮಾಡ್ತಾರೆ ಅಂತ. ಆ್ಯಕ್ಚುಲಿ ನಮ್ಮ ಉದ್ದೇಶ ಇಷ್ಟೇ, ಕತೆ ಚೆನ್ನಾಗಿರಬೇಕು, ನಾವು ಕನ್ನಡಿಗರು, ನಮ್ಮ ಕನ್ನಡ ಚಿತ್ರರಂಗ ಕನ್ನಡಿಗರಿಗೆ ಮೆಚ್ಚೋಂಗೆ ಮಾಡಬೇಕು ಅನ್ನೋದು ನಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ. ಅದರಲ್ಲೂ ಯೋಗರಾಜ್ ಭಟ್ರಿಗೂ ನಮಗೂ ತುಂಬ ಬಾಂಧವ್ಯ. ಅವ್ರಿಗೂ ನಮಗೂ ಯಾವ ಥರ ಅಂದರೆ, ಅವ್ರು ಏನು ಕೇಳ್ತಾರೋ ಅದನ್ನು ಕೊಡಬೇಕು ಅನ್ಸೋ ಒಂದು ಮನಸ್ಸು ನನಗೆ ಬರಬೇಕಾದ್ರೆ ಅವರ ಪ್ರಾಮಾಣಿಕ ಪ್ರಯತ್ನ ಮತ್ತು ಶ್ರಮ, ಅದಕ್ಕೆ ಏನು ಕೇಳಿದ್ರು ನಾನು ಇಲ್ಲ ಅನ್ನಲ್ಲ. ಅದರಿಂದ ಚಿತ್ರಕಥೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನನಗೂ ಆ ಭರವಸೆ ಇದೆ. ಮುಂದಿನ ದಿವಸಗಳಲ್ಲಿ ನಾನು ಯಾವುದೇ ನಿರೀಕ್ಷೆ ಇಟ್ಕೊಂಡು ಸಿನಿಮಾ ಮಾಡ್ತಾ ಇಲ್ಲ. ಏನಿವತ್ತು ಎರಡು ಹೆಣ್ಮಕ್ಳು ಮತ್ತು ಸುಮುಖ ಇದ್ದಾರೆ, ಹೊಸ ಪ್ರತಿಭೆಗಳನ್ನ ಈ ಕನ್ನಡ ಚಿತ್ರರಂಗ ತರಬೇಕು. ಯಾಕೆ ಅಂದರೆ ನಮ್ಮಲ್ಲಿ ಪ್ರತಿಭೆಗಳಿದ್ದಾರೆ, ಅದನ್ನು ಗುರುಸೋ ಕೆಲಸ ನಾವು ಮಾಡ್ತಾ ಇಲ್ಲ. ಯೋಗರಾಜ್ ಭಟ್ರದ್ದು ನಮ್ಮದು ಒಂದು ಸಣ್ಣ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಚಿತ್ರ manada kadalu ಏನಾಗಿದೆ, ಎಲ್ಲರೂ ಮನಸ್ಸಿನಲ್ಲಿ ಕಡಲಾಗಿ ಉಳಿಬೇಕು ಅನ್ನೋ ಆಸೆಯಿಂದ ಮಾಡಿದ್ದೀವಿ. ಖಂಡಿತವಾಗೂ ತಮ್ಮ ಮಾಧ್ಯಮದವರ ಸಹಕಾರ ಬೇಕು. ಅದರಲ್ಲೂ ನನಗಿಂತಲೂ ನಮ್ಮ ಹೊಸ ಪ್ರತಿಭೆಗಳಿಗೆ ಮುಂದಿನ ದಿವಸಗಳಲ್ಲಿ ಒಳ್ಳೆಯದಾಗಬೇಕು. ಇವತ್ತು ಹೊಸಬರಾಗಿ ನಾಳೆ ಹಳಬರಾಗ್ತಾರೆ, ತಮ್ಗೆ ಗೊತ್ತಿದೆ. ಈಗೇನು ಅವತ್ತು ಹೊಸ ಪ್ರತಿಭೆಗಳಿದ್ದರು ನಾವು ತೆಗೆದಾಗ, ಈಗೆಲ್ಲ ದೊಡ್ಡ ಎತ್ತರಕ್ಕೆ ಬೆಳೆದು ಹಳೆ ಪ್ರತಿಭೆಗಳಾಗಿದ್ದಾರೆ. ಇವರು ಆ ಮಟ್ಟಕ್ಕೆ ಹೋಗಲಿ ಅಂತ ನಾನಾದರೂ ಆಶಿಸ್ತೇನೆ. ತಮಗೆಲ್ಲರೂ ವಂದಿಸ್ತೇನೆ, ನನ್ನ ಮಾತು ಮುಗಿಸ್ತೇನೆ.
ಅವರು ಒಂದಿನ ಭಟ್ರು ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿ, ಈಗಲೂ ಹೀರೋ ಅಂತ ಏನಾದರೂ ತಲೆಯಲ್ಲಿ ಇಟ್ಕೊಂಡಿದ್ದೀರಾ ಅಥವಾ ಪಾತ್ರಗಳೇನಾದರೂ ಮಾಡ್ತೀರಾ ಅಂತ ಕೇಳಿದ್ರು. ನಾನು ಅಂದ್ಕೊಂಡೆ, ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ಆಗ್ಬಿಟ್ಟಿದ್ದೀನಿ, ಇನ್ನು ಅಪ್ಪ ಆಗೋದ್ರಲ್ಲಿ ದೊಡ್ಡ ವಿಷಯ ಏನಿಲ್ಲ, ಯಾಕಂದರೆ ನನ್ನ ಮಗನೂ ನನ್ನ ವಯಸ್ಸಿನ ಇದ್ದಾನೆ. ಸೊ ಭಾಳಷ್ಟು ವರ್ಷದಿಂದ ಭಟ್ರ ಸಿನಿಮಾಗಳನ್ನೆಲ್ಲ ನೋಡ್ತಾ ಬಂದಿದ್ದೀನಿ. ಆವಾಗ ನನ್ಗೆ ಅನ್ಸೋದು, ಇವ್ರ ಜೊತೆ ಕೆಲಸ ಮಾಡಬೇಕು, ನಮಗೊಂದು ಬುದ್ಧಿ ಇದೆ, ಕೇಳುವ ಬುದ್ಧಿ ಇಲ್ಲ, ಅವಕಾಶ ಕೊಡಿ ಅಂತ. ಅದು ಏನೋ ಒಂದು ಕನೆಕ್ಟ್ ಆಯಿತು. ನನ್ನ ಹತ್ರ ಸಚಿನ್ ಅವರು ಬೇರೆ ಒಬ್ಬ ಕಲಾವಿದನ ನಂಬರ್ ನನ್ನ ಹತ್ರನೇ ಕೇಳಿದ್ರು, ನಾನು ಆ ನಂಬರ್ ಕೊಟ್ಟಿದ್ದೆ. ಬಟ್ ಅದು ಕೊನೆಗೆ ಆ ಪಾತ್ರ ನಾನೇ ಮಾಡಬೇಕಾಗಿ ಬಂತು. ಈ ಸಿನಿಮಾದಲ್ಲಿ ಇಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ, ಒಂದು ಹೀರೋನ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ, ಮತ್ತೆ ನನ್ನ ಅಪ್ಪ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. Thank you. ಒಂದು ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಆಫೀಸಿಗೆ ಹೋದಾಗ ಆಫೀಸಲ್ಲಿ ಸುಮಾರು ಒಂದು ತಿಂಗಳಿಂದ ಅಲ್ಲಿ ಆಡಿಷನ್ಸು, ಆಮೇಲೆ ಇವರಿಗೆಲ್ಲ ಡಯಲಾಗ್ ಕೊಟ್ಟು ಈ ಥರ ಆ್ಯಕ್ಟಿಂಗ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ. ಫಸ್ಟ್ ಟೈಮ್ ನಾನು ಯೋಚನೆ ಮಾಡಿದೆ, ಏನಂದರೆ ಒಂದು ಸಿನಿಮಾ ತಯಾರಿಕೆ ಮಾಡುವಾಗ ಥ್ರೂ ಔಟ್ ಒನ್ ಮಂತಿಂದ ಅವರು ಡೈಲಾಗ್ ಆ ಸೀನ್ಗಳನ್ನೆಲ್ಲ ಓದೋದು, ಆ ಡೈಲಾಗ್ನ ಹೆಂಗೆ ಹೇಳ್ಕೊಡೋದು ಅಂತೆಲ್ಲ ಯೋಗರಾಜ್ ಭಟ್ರು ಖುದ್ದಾಗಿ ಅಲ್ಲಿ ಕೂತು ಮಾಡ್ತಿದ್ದಾರೆ. ನನ್ನ ಪಾತ್ರದ ಬಗ್ಗೆ ಹೇಳಿದ್ರು, ದತ್ತಣ್ಣ ಅವತ್ತು ಬಂದಿದ್ರು. ನಂತರದಲ್ಲಿ ನನಗೆ ಗೊತ್ತಾಯಿತು, ಓ ಇದು ಏನೋ ಒಂದು ವಿಶೇಷವಾಗಿ ಏನೋ ಒಂದು ಮಾಡ್ತಾ ಇದ್ದಾರೆ ಅಂತ ಅನ್ಸೋದು. ಬೇಸಿಕಲಿ ಯಾವುದೇ ಸಿನಿಮಾದಲ್ಲಿ ಈ ಥರದ ಒಂದು ತಯಾರಿಕೆ ಇರುವುದಿಲ್ಲ. ಅಲ್ಲಿ ಹೋದಾಗ ಮತ್ತೆ ನನ್ನ ಹಳೆಯ ಇಬ್ಬರು ಸ್ನೇಹಿತರು ಗಂಗಣ್ಣ ಮತ್ತೆ ಪ್ರತಾಪ್ ಅವರು, ಎಷ್ಟೋ ವರ್ಷ ಆಯ್ತು ನಾವು ಮೀಟ್ ಮಾಡಿದೆ, ಸುಮಾರು 20-26 ವರ್ಷ ಆಗಿರ್ಬೇಕು ಭೇಟಿಯಾಗದೆ. ಅದು ಒಂಥರ ಬಾಂಧವ್ಯ ಆಯಿತು. ಆಮೇಲೆ ಇಡೀ ಟೀಮ್ ಏನಂದ್ರೆ ನನ್ನನ್ನು ಮಹಾರಾಷ್ಟ್ರಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿಲ್ಲ, ಅದೊಂದು ಇದೆ. ಆಮೇಲೆ ಇಲ್ಲಾಂದ್ರೆ ಅದ್ರದ್ದು ಒಂದು ಅರ್ಧ ಗಂಟೆ ನಾನು ಒಂದು ಕತೆ ಹೇಳ್ಬಿಡ್ತಿದ್ದೆ, ಏನೋ ಪುಣ್ಯ ನಿಮ್ಮ ಕತೆ ಕೇಳೋ ಯೋಗ ಇಲ್ಲ. ಒಂದು ಸಕ್ಸಸ್ ಆದ ನಂತರದಲ್ಲಿ ಸಹಜವಾಗಿ ಒಬ್ಬ ನಿರ್ದೇಶಕ ಮತ್ತೆ ಒಬ್ಬ ನಿರ್ಮಾಪಕ ಒಟ್ಟಿಗೆ ಸೇರಿ ಮತ್ತೊಂದು ಪ್ರಾಜೆಕ್ಟ್ ಮಾಡ್ತಾರೆ ಅನ್ನೋದು ಬಹಳ ಕಡಿಮೆ ಇದೆ. ಅಂಥದ್ರಲ್ಲಿ ಈ ಸಕ್ಸಸ್ ಜೊತೆಯಲ್ಲಿ ಇನ್ನೊಂದು ಪ್ರಾಜೆಕ್ಟ್ ಮಾಡ್ತಿರೋದೇ ದೊಡ್ಡ ವಿಚಾರ. ಅದು ಕನ್ನಡದಲ್ಲಿ, ಕನ್ನಡಿಗರಿಗಾಗಿ, ಕನ್ನಡದಿಂದಲೇ ಒಂದು ಅದ್ಭುತವಾದಂತಹ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿಶೇಷ ಅಂತ ಹೇಳಿದ್ರೆ, ಯಾರೋ ಒಬ್ರನ್ನ ಕಮರ್ಷಿಯಲ್ ವ್ಯಾಲ್ಯೂಸ್ ಇರುವವ್ರನ್ನ ಇಟ್ಕೊಂಡು ಮಾಡದೆ ಒಂದು ಮೂರು ಒಳ್ಳೊಳ್ಳೆ ಕಲಾವಿದರನ್ನ ಆಯ್ಕೆ ಮಾಡಿದ್ದಾರೆ. ನಾನು ಯಾವತ್ತೂ ಅಂದ್ಕೊಳ್ತಿದ್ದೆ, ನಾನು ಹೇಳಿದ್ದೀನಿ ಸುಮುಖಿಗೆ, ನೀವೆಲ್ಲ ಲಕ್ಕಿ ಕಂಡ್ರು, ನಿಮಗೆಲ್ಲ ಒಳ್ಳೆ ಅವಕಾಶ ಸಿಕ್ಕಿದೆ, ಒಳ್ಳೆ ಕತೆ, ಒಳ್ಳೆ ನಿರ್ಮಾಪಕರು, ಒಳ್ಳೆ ನಿರ್ದೇಶಕರು, ಒಳ್ಳೆ ತಂತ್ರಜ್ಞರು, ಇಷ್ಟು ಒಂದು ಎಲ್ಲ ಸೌಭಾಗ್ಯ ನಿಮಗೆ ಸಿಕ್ಕಿದೆ. ಖಂಡಿತವಾಗ್ಲೂ ಅದನ್ನು ಅವ್ರು ಚೆನ್ನಾಗೇ ಮಾಡಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ ಕೂಡ. ಒಂದು ಅದ್ಭುತವಾದ ಸಿನಿಮಾ ಆಗೋದ್ರಲ್ಲಿ ಯಾವ ರೀತಿಯ ಇದಿಲ್ಲ, ಯಾಕಂದ್ರೆ manada kadalu ಅಷ್ಟು ಚೆನ್ನಾಗಿದೆ. ಸಂತೋಷ್ ರೈ ಪಾಪಾಜಿ ಅವರ ಅದ್ಭುತವಾದ ಛಾಯಾಗ್ರಹಣ ಇದೆ, ಹರಿಕೃಷ್ಣ ಅವರ ಸಂಗೀತ ಇದೆ, ಆ್ಯಂಡ್ ಒಳ್ಳೆ ಒಂದು ಟೀಮು ನಾವೆಲ್ಲರೂ ಸೇರ್ಕೊಂಡು ಮಾಡಿದ್ದೀವಿ ಅಂತ ಖುಷಿ ಇದೆ. ಬರ್ತಾ ಬರ್ತಾ ಏನಾಗ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಒಳ್ಳೆ ಸಿನಿಮಾದಲ್ಲಿ ನಾವೆಲ್ಲರೂ ಇದ್ದೀವಿ, ನಾವೆಲ್ಲ ಒಂದು ಭಾಗಿಗಳಾಗಿದ್ದೀವಿ ಅಂತ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಇದಕ್ಕೆಲ್ಲರೂ ಕಾರಣಕರ್ತರಾದಂಥ ನಿರ್ಮಾಪಕರ ಬಗ್ಗೆ ಹೇಳಬೇಕು ಅಂದ್ರೆ, ಅವ್ರು ಎಷ್ಟು ಸಿಂಪಲ್ ಅಂದ್ರೆ, ಸಿನಿಮಾ ಭರ್ಜರಿ ಆಗಿದೆ, ಬಟ್ ಅವ್ರು ಮಾತ್ರ ಸಿಂಪಲ್ ಆಗಿರ್ತಾರೆ. ಸೊ ಇಂಥ ಸಿನಿಮಾಗಳಿಗೆ ನೀವೆಲ್ಲರೂ ಪ್ರಚಾರದ ಮುಖಾಂತರ ಇದಕ್ಕೆ ಒಳ್ಳೆ ಒಂದು ಬೂಸ್ಟಪ್ ಕೊಡಿ. ಯಾಕಂತ ಹೇಳಿದ್ರೆ ನಮಗೆ ಒಳ್ಳೆ ಒಳ್ಳೆ ಕಲಾವಿದರುಗಳು ಬೇಕಾಗಿದೆ ಅಂತ ಅಂಥದ್ರಲ್ಲಿ ಒಬ್ಬ ಒಳ್ಳೆ ನಾಯಕನನ್ನ, ಎರಡು ನಾಯಕಿಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಒಳ್ಳೆ ರೀತಿಯ ಪ್ರಚಾರ ಕೊಡಿ ಅಂತ ಕೇಳ್ಕೊಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನೀವ್ಯಾರಾದ್ರೂ ಮಾತಾಡ್ತೀರಾ?
Thank you. ಮತ್ತೊಮ್ಮೆ ಎಲ್ಲ ಇಡೀ ಟೀಮ್ ವರ್ಕ್, ಮ್ಯಾನೇಜರ್ ಅವರು ಹೋಗಲಿ, ಎಲ್ಲರೂ ಪ್ರೊಡಕ್ಷನ್ ಟೀಮ್ ಎಲ್ಲರೂ ಅದ್ಭುತವಾಗಿ ಕೆಲಸ ಮಾಡಿದರೆ ಎಲ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿರ್ದೇಶಕರಿಗೆ ಮೊದಲ ಬಾರಿಗೆ thanks ಹೇಳ್ತಿದ್ದೀನಿ. Thank you sir. Sir.